ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನನಗೆ ಆ ಮಾತುಗಳನ್ನು ಹೇಳ್ಬೇಕು ಅಂತ ಹೇಳ್ತಾರೆ. ಹರಣ ಹೋದರು ಶರಣೆನ್ನುವ ಅಧರ್ಮಿಗಳಿಗೆ. ಬಹಳ ಧೈರ್ಯವಾಗಿ ಹೇಳಿದೆ ಇದನ್ನ. ನನ್ನ ಜೀವ ಹೋದರೂ ನಮಸ್ಕಾರ ಅನ್ನಲ್ಲ ಅಧರ್ಮಿಗಳಿಗೆ, ತಲೆಬಾಗಲ್ಲ. ಏನ್ ಬಂದಿದ್ದೇನೆ ಇದನ್ನ ಎಂದು ಕೂಡ ತಲೆಬಾಗಿಲ್ಲ ಅವರಿಗೆ. ಒಂದು ಮಾತನ್ನು ಹೇಳ್ತಾನೆ, ಜಂಬ ಅಂತ ತಿಳ್ಕೊಬೇಡಿ ಅಮ್ಮಿ. ನನ್ನ ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ದೇನೆ, ಶ್ರೀನಿವಾಸ ಪ್ರಸಾದ್ ನನ್ನ ಗುಣ ಅದು. ಏನು, ಹುಲಿ ಮಲಗಿದ್ರು ಶಿಕಾರಿ ಮಾಡಲ್ರಿ ನಾನು, ಹುಲಿ ಎಬ್ಬಿಸ್ಬಿಟ್ಟು ಶಿಕಾರಿ ಮಾಡ್ತೀನಿ ನನ್ನ ಜೀವನದಲ್ಲಿ. ಧೈರ್ಯವಾಗಿ ಹೇಳ್ತಾ ಇದೆ ಜನಗಳ ಮುಂದೆ. ಇಲ್ಲ ಹಾಗೆ ಒಳ್ಳೆಯವರು ಒಳ್ಳೆಯವರು ತುಂಬಾ ಇರ್ತಾರೆ. If you are good, I am also good. If you are bad, I will be terribly bad. ನಾನು ಹೇಳ್ತೇನೆ, ನೀವು ಒಳ್ಳೆಯವರು ಒಳ್ಳೆಯವರು, ನಾನು ತುಂಬಾ. ನೀವು ಕೆಟ್ಟವರು ನಾನು ಬಹಳ ಕೆಟ್ಟವನಾಗ್ಬಿಡ್ತೇನೆ. ಆಗ ಧೈರ್ಯವಾಗಿ ಹೇಳಿದ್ದೀನಿ ಇದನ್ನು. ಯಾಕೆಂದ್ರೆ ನನ್ನ ಐವತ್ತು ವರ್ಷಗಳ ಈ ರಾಜಕೀಯ ಜೀವನದಲ್ಲಿ ಇವೆಲ್ಲ ಮೆಲುಕಾಗ್ತಾ ಇರ್ತೀವಿ ಕೂತು, ಹೇಗೆ ನಡ್ಕೊಂಡೆ, ಹೇಗೆ ಬಂದು, ಏನಾಯಿತು, ಏನು, ನಾವೆಲ್ಲ ಭಾರತದಿಂದ ಬಂದು ಆ ಜಾತೀಯತೆ ನಿಮ್ಗೆ ಗೊತ್ತು. ಬಾ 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 ಹೇಳ್ತಿದ್ದೆ ಎಷ್ಟು ಬಲ್ಬಾಡು. ಯಾಕೆಂದ್ರೆ ನಾವು ಓಟ್ ತಗೋಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಸಿಂಧಿ ಅವರು ಹೋದ್ರೆ ಬೇಕಾದ್ರೆ ಪ್ರೀತಿ ಮಾಡ್ತಾರೆ, ಕೇಳ್ತಾರೆ ಅವರು. ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಮ್ದು, ಜನರಲ್ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗೆ ಶೇಕಡ ಹದಿನೈದು ಇಪ್ಪತ್ತರಷ್ಟು ಓಟು ದಲಿತರಿರ್ಬೋದು, ಇನ್ನು ಎಂಬತ್ತು ಭಾಗ ಅವರೇ ಹಾಕೋರು. ನಾವು ಸ್ವಲ್ಪ ಇದ್ದಾಗ ಆಗ್ಲೇ ನಾಳೆಗೆ ಎಬ್ಬಿಸ್ತಾರೆ, ಏನಪ್ಪ ಕೊಬ್ಬೆಟ್ಟು, ಆ ದಲಿತಂದು ಹರಿಜನಂದು ಬೇರೆ ಬೇರೆ ಪದಗಳಲ್ಲಿ ಏನೇ ಇದು ಒಬ್ಬ ಬ್ಯಾಕ್ವರ್ಡ್ನವರು ಕೇಳ್ಬಿಡ್ತಾರೆ ಅವ್ರು ಮಾತಾಗ ಬಹಳ ತೊಂದರೆ ಕೊಟ್ಬಿಡ್ತಾರೆ. ಎಲ್ಲವನ್ನೂ ಸಹಿಸ್ಕೊಂಡು ರಾಜಕೀಯದಲ್ಲಿ ಬರಬೇಕು. ರಾಜಕೀಯ ಕ್ಷೇತ್ರ ಇದೆಯಲ್ಲ, ಚುನಾವಣೆ ಬಹಳ ನೀವು ಸರೆಂಡರ್ ಆಗ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಬೇಕು, ಗುಲಾಮರಾಗ್ಬೇಕು. ಆದ್ರಿಂದ ನನ್ನ ರಾಜಕೀಯ ಜೀವನದಲ್ಲಿ ಸ್ವಾಭಿಮಾನಿಯಾಗಿ ಬಂದಿದ್ದೇನೆ. ಬರೀ ರಾಜಕೀಯದಲ್ಲಿ ಐವತ್ತು ವರ್ಷಗಳ ಕಾಲ ಎತ್ತನ್ನ ಗಾರ್ಡಕ್ಕೆ ಸುತ್ತ ಹಂಗೆ ಸುತ್ಕೊಂಡು ಬಂದಿಲ್ಲ, ಹೇಳ್ತೆ ಹೋರಾಟ ಮಾಡ್ತಾ ಬಂದಿದ್ದೇನೆ. ಅದರಲ್ಲಿ ಒಬ್ಬ ಸ್ವಾಭಿಮಾನಿ, ಅದು ನನಗೆ ಆತ್ಮತೃಪ್ತಿ ಕೊಟ್ಟಿದೆ. ಅವೆಲ್ಲವನ್ನೂ ಕೂಡ ಸಾಕಷ್ಟು ಬರೆದಿದ್ದೇನೆ. ತುಂಬಾ ಬರೀ ಇನ್ನೂ ಬರಿಬೇಕಾಗಿತ್ತು, ಸಮಯ ಬಂದ ಕೆಲವೆಲ್ಲ ಬರೀತಾ ಇದ್ದೆ. ನಾನು ಇಪ್ಪತ್ತೇಳು ವರ್ಷಗಳ ಕಾಲ ನಾನು ಪಾರ್ಲಿಮೆಂಟಲ್ಲಿ ದೆಹಲಿಯಲ್ಲಿದ್ದವನು, ಎಂಟು ವರ್ಷಗಳ ಕಾಲ ರಾಜ್ಯ ಸಚಿವನಾಗಿ ಬೆಂಗಳೂರಲ್ಲಿದ್ದವನು. ಏನೇನು ಮಾಡಿದ್ದೇನೆ, ಏನು ಸಾಧನೆ, ಯಾಕೆ ನನಗೆ ತೊಂದರೆ ಕೊಟ್ಟರು, ಏನು ಮಾಡಿದ್ರು, ಪ್ರತಿಯೊಂದು ಕೂಡ ನಾನು ಎಷ್ಟು ಸಹಾಯ ಮಾಡಿ ಸಹಾಯ ಮಾಡ್ತಂಥವ್ರು ಇದ್ದಾರೆ, ಸಹಕಾರ ಕೊಟ್ಟವರು, ಸಹಾಯ ಮಾಡಿದವರು, ನನ್ನ ಮಾರ್ಗದರ್ಶನ ಮಾಡುವಂಥವ್ರು, ರಾಜಕೀಯದಲ್ಲಿ ತುಂಬ ಇಷ್ಟಪಟ್ಟಂಥವ್ರು.
ಬಹಳಷ್ಟು ಜನರನ್ನು ನೆನೆದಿದ್ದೇನೆ. ನನ್ನ ಪೊಲಿಟಿಕಲ್ ಗಾಡ್ ಫಾದರ್ಸ್ ಎಲ್ಲ ರೋಲ್ ಮಾಡೆಲ್ ಆಗಿರ್ತಕ್ಕಂಥವ್ರು ಎಷ್ಟು ಜನ, ಅವ್ರಿಗೂ ಕೂಡ ಬಹಳ ಗೌರವ ಕೊಟ್ಟಿದ್ದೇನೆ, ಅವ್ರನ್ನು ಕೂಡ ನೆನೀತೇನೆ, ಅವ್ರಿಗೆಲ್ಲರಿಗೂ ಕೂಡ ನೆನೀತಾ ಇದ್ದೇನೆ. ಆದರೆ ಒಟ್ಟಾರೆ ನನ್ನ ಜೀವನದಲ್ಲಿ ಒಂದು ಗುರಿಯನ್ನು ಸಾಧಿಸಬೇಕಾದ್ರೆ Ambedkar is my spiritual leader. Is not my political leader, is our spiritual leader. ಅವರು ರಾಜಕೀಯ ವ್ಯಕ್ತಿಯನ್ನು ಬಹಳ ತಪ್ಪು ತಿಳ್ಕೊಂಬಿಟ್ಟವ್ರೆ ನಮ್ಮವರು ದಲಿತರಲ್ಲಿ. ಅವ್ರನ್ನೊಬ್ಬ ರಾಜಕೀಯ ನಾಯಕನಾಗಿ ನೋಡ್ತಾರೆ, ಅದರಿಂದ ಒಂದು ಪಕ್ಷ ಕಟ್ಬಿಡ್ತಾರೆ. ಅವ್ರನ್ನ ರಾಜಕೀಯ ಅಂಬೇಡ್ಕರ್ಗೆ ಸಾಥ್ ಅನ್ನೋದು ಅಂಬೇಡ್ಕರ್ ಅಲ್ಲ, ಅಂಬೇಡ್ಕರ್ ಒಬ್ಬ ಆಧ್ಯಾತ್ಮಿಕ ನಾಯಕ, ಜೀವನದಲ್ಲಿ ಸರ್ವಸ್ವ, ಬೆಂಕಿಯ ಜ್ವಾಲೆಗಳಿಂದ ಬಂದಂಥವ್ರು, ನಮ್ಮನ್ನು ಕಂಗತ್ತಲ್ಲಿದ್ದಂಥವ್ರು ನಮ್ಮನ್ನು ಬೆಳಕಿಗೆ ತಂದು ದಾರಿಯನ್ನು ತೋರಿಸ್ಕೊಟ್ಟವರು. ಇದು ನನ್ನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರ್ತಕ್ಕಂಥದ್ದು. ಹಾಗಾಗಿ ನಾನು ನಾನು ಸ್ವಾಭಿಮಾನ ರಾಜಕಾರಣ ಮಾಡಿ ಐವತ್ತು ವರ್ಷಗಳ ಕಾಲ ಈ ಒಂದು ಚುನಾವಣಾ ರಾಜಕೀಯದಲ್ಲಿ ಬಂದಿದ್ದೇನೆ ಅಂತಕ್ಕಂಥ ಹೆಮ್ಮೆ ಇದೆ. ಈ ದಾರಿಯಲ್ಲಿ ಈ ಐವತ್ತು ವರ್ಷಗಳ ಪಯಣದಲ್ಲಿ ನನಗೆ ಯಾರು ಬೇಕಾದಷ್ಟು ಸಹಸ್ರಾರು ಮಂದಿ ನನಗೆ ಹಿರಿಯರು, ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಮತದಾರರು, ಎಲ್ಲ ವರ್ಗದ ಜನತೆ ಎಲ್ಲರೂ ಕೂಡ ನನ್ನ ನಿಂತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರೂ ಕೂಡ ನೆನೀತೇನೆ, ಅವರೆಲ್ಲರೂ ಕೂಡ ನಾನು ಸದಾ ಚಿರಋಣಿಯಾಗಿದ್ದೇನೆ. ಅವರೆಲ್ಲರಿಗೂ ಕೂಡ ನಾನು ಅವರಿಗೆ ಕೃತಜ್ಞತೆಗಳನ್ನ ಈ ಒಂದು ಸಮಾರಂಭದಲ್ಲಿ ಇಲ್ಲಿದ್ದರೂ ಕೂಡ ಒಂದು ಕುಗ್ರಾಮದ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾನು ಇದೊಂದು ಕೃತಜ್ಞತಾ ಸಮಾರಂಭ ಅಂತ ಹೇಳಿ ಭಾವಿಸಿ ನಾನು ನನಗೆ ಇಂಥ ಒಂದು ಆತ್ಮೀಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಸ್ನೇಹಿತರು ಅಭಿನಂದನಾ ಸಮಿತಿ ಅಧ್ಯಕ್ಷ ಕೇಳಿದೆ ಅವರು, ಸಿದ್ಧ ನೀವು ಅಭಿನಂದನಾ ಸಮಿತಿ ಅಧ್ಯಕ್ಷ ಆಗಬೇಕು. ಹಿಂದೆ ನನಗೆ ಎಪ್ಪತ್ತೈದು ವರ್ಷ ತುಂಬಿದಾಗಲೂ ಕೂಡ ಅವರೇ ಬಂದು ಮಾತು. ನಾನು ಆಗ ಒಂದು ಪುಸ್ತಕ ಬರೆದಿದ್ದೆ, ಹದಿನಾಲ್ಕು ಜನ ಎದುರಿಸಿದ ಹದಿನಾಲ್ಕು ಚುನಾವಣಾ ಅವಲೋಕನ, ಅವರೇ ಬಿಡುಗಡೆ ಮಾಡಿ ಮಾತಾಡಿದ್ರು. ಬಹಳ ಸ್ನೇಹಿತರು. ನಾವು ಜನತಾದಳದಲ್ಲಿ ಎರಡೂವರೆ ವರ್ಷ ನಮ್ಮ ಲೀಡರ್ ಯಾರು ಯುವ ಜನತಾ ನಾವು ಏನು ಪ್ರಾರಂಭ ಮಾಡಿದ್ರೋ ಅದ್ರ ಪ್ರಥಮ ಅಧ್ಯಕ್ಷರವರು ಡಾಕ್ಟರ್ ಜೀವರಾಜ ಅವರಿಲ್ಲ, ಉಪಾಧ್ಯಕ್ಷರು ನಮ್ಮ ರಮೇಶ್ ಬಂದ್ಗದ್ದೆ ಇಲ್ಲ ಶಿವಮೊಗ್ಗ ಸಮಾಜವಾದಿ ಅವರು, ಮತ್ತೆ ನಾನು ಇವರಿಗೆ ಪ್ರಧಾನ ಕಾರ್ಯದರ್ಶಿ, ನಮ್ಮ ಲೋಕೇಶ್ ಜೀರಿಗೆ ಖಜಾಂಚಿ, ಇಷ್ಟೇ ಐದೇ ಜನ ಮೊದಲು ನಾವು ಪ್ರಾರಂಭ ಮಾಡ್ತದ್ದು. ಎರಡೂವರೆ ವರ್ಷಗಳ ಕಾಲ ಮಾತ್ರ ನಾವು ಜನತಾ ಪಾರ್ಟಿ ನಮಗೆ ಛಿದ್ರ ಆಗೋಯ್ತು. ನಾವೆಲ್ಲರೂ ಕೂಡ ಹೊರಗಡೆ ಬಂದು ಬೇರೆ ಬೇರೆ ಕಾರಣಗಳಿಗೆ ಬಂದು ನಾವೆಲ್ಲ ಬೇರೆ ಬೇರೆ ಪಾರ್ಟಿಗಳಿಗೆಲ್ಲ ಪ್ರಾರಂಭ ಆದವು. ಆಗಲೇ ಬಿಜೆಪಿಯು ಶುರುವಾಗಿತ್ತು. ಫಸ್ಟ್ ಬಿ ಜನತಾ ಪಾರ್ಟಿ ಹೊರಗಡೆ ಬಂದೆ ಪ್ರಥಮ, ಆಗಲೇ ಬಿಜೆಪಿ ಮೊದಲನೇ ಅಧ್ಯಕ್ಷರು ವಾಜಪೇಯಿ ಆಗ ಅವ್ರದ್ದು ಐವತ್ತು ವರ್ಷ ಆಯ್ತಾ ಬರ್ತಾ ಇದೆ, ಈಗ ನಲವತ್ತು ವರ್ಷ. ಆಗ ಸಿಂಧೆ ಮಾತ್ರ ಜನತಾ ಪಾರ್ಟಿಯಲ್ಲೇ ಹೋದ್ರು, ನಾವೆಲ್ಲ ಬೇರೆ ಬೇರೆ ಹೋದ್ರು. ಎರಡು ವರ್ಷಗಳ ಕಾಲ ನಾವು ಅವರ ಆತ್ಮೀಯರು. ಆದರೆ ಸಿಂಧ್ಯಾ ಅವತ್ತು ನಾವು ಯುವಕರು, ನಾವು ನಾವೆಲ್ಲ ಮದುವೆ ಆಗಿರಲಿಲ್ಲ, ಏನಿಲ್ಲ, ಯುವಕರು ಹೋಗೋದು ಪಾಪ. ಆದ್ರೆ ಎಲ್ಲ ವ್ಯವಸ್ಥೆಗಳು ಕೂಡ ನಮ್ಮ ನೋಡ್ಕೊತಾ ಇದ್ದಾರೆ ಇವರೇ. ಊಟ, ತಿಂಡಿ, ವರ್ಗ ವ್ಯವಸ್ಥೆ ಬೇರೆ ಎಲ್ಲ ಅಷ್ಟು ಒಂದು ಆತ್ಮೀಯತೆ. ಅವ್ ಅವರು ಕೂಡ ಯುವಕರು, ಅವರು ಯುವಕರಾಗಿದ್ದಂಥವ್ರು, ಬಹಳ ಸಂಘಟನೆ ಮಾಡ್ತಕ್ಕಂಥವ್ರು, ಎಲ್ಲವನ್ನೂ ಕೂಡ ನೋಡ್ಕೊತಾ ಇದ್ರು. ಬಹಳ ಆತ್ಮೀಯತೆ, ಬಾಂಧವ್ಯ, ನಾವು ಅವರು ಒಂಥರ ಸಹೋದರ ರೀತಿ ಇತ್ತು ಆತ್ಮೀಯತೆ ಅವ್ರ ವಿಶ್ವಾಸ. ಅದೇ ಪ್ರೀತಿ ವಿಶ್ವಾಸ ಬಂದಿದೆ ನೋಡ್ರಿ, ಆತ್ಮೀಯತೆ. ಅವ್ರು ಯಾವುದೇ ಪಕ್ಷದಲ್ಲಿರ್ಲಿ, ನನ್ನನ್ನು ಅದೇ ರೀತಿ ನೋಡಿ, ನಾನು ಯಾವುದೇ ಪಕ್ಷದಲ್ಲಿರ್ಲಿ, ಪಕ್ಷ ಇಲ್ಲ, ನಮ್ಮ ಸ್ನೇಹ ಆ ಬಾಂಧವ್ಯ ಇದೆಯಲ್ಲ ಇವತ್ತಿನವರೆಗೂ ಉಳ್ಕೊಂಡ್ಬಂದಿದೆ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಬಹಳಷ್ಟು ಹೆಸರುಗಳನ್ನು ನಮ್ಮ ಸ್ನೇಹಿತರು ಸಲಹೆ ಮಾಡೋರು. ಈ ಅಭಿನಂದನಾ ಸಮಿತಿ ಅಧ್ಯಕ್ಷ ನಾನು ಹೇಳಿದೆ, ಕೊನೆಗೆ ನಾನು ಹೇಳಿದೆ, ಇಲ್ಲ ನಮ್ಮ ಪಿ ಜಿ ಆರ್ ಸಿದ್ದೇಣಿ ಅವರಿಗೆ ಅಧ್ಯಕ್ಷರಾಗಲಿ ಅಭಿನಂದನಾ ಸಮಿತಿಗೆ ಮಾಡೋಣ ಅಂತ ಹೇಳಿ. ಈಗ ಅವರ ಅಭಿನಂದನಾ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾಗಿ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ನಿಜವಾಗ್ಲೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಸಮಾರಂಭಕ್ಕೆ ಸ್ವತಃ ನಾನೇ ಎಸ್ ಎಂ ಕೃಷ್ಣ ಅವರು ಸಜೆಸ್ಟ್, ಯಾಕೆಂದ್ರೆ ಅವ್ರು ನನಗಿಂತ ಸ್ವಲ್ಪ ಹಿರಿಯರಾಗಿರ್ತಕ್ಕಂಥ, ಅವ್ರು ನೋಡಿದ್ದೆ, ಅವರಿದ್ರೆ ಹೇಳ್ತಾ ಇದ್ದೆ, ಅರವತ್ತೆಂಟರಲ್ಲಿ ಅವ್ರನ್ನ ನಾನು ನೋಡಿದ್ದು ಫಸ್ಟ್, ಜ್ಞಾಪಕ ಇರ್ಬೋದು. ಅರವತ್ತೇಳರಲ್ಲಿ ಸೋತ್ಬಿಟ್ಟಿದ್ರು ಅವ್ರು ಬಚ್ಚೇಗೌಡರ ಮೇಲೆ ಬಂದಿದ್ರು, ಅರವತ್ತೆರಡರಲ್ಲಿ ಗೆದ್ದಿದ್ರು. ಆಗ ನನಗೆ ಸ್ವಲ್ಪ ನೆನಪು, ಅಷ್ಟು ಜ್ಞಾಪಕ ಇಲ್ಲ. ವೀರಣ್ಣಗೌಡರ ಮೇಲೆ ಅರವತ್ತೆರಡರಲ್ಲಿ ಅಮೆರಿಕದಿಂದ ಬಂದ ಗೆದ್ದಿದ್ರು, ಅರವತ್ತೇಳಕ್ಕೆ ಸೋತ್ಬಿಟ್ರು ಪಿ ಎಸ್ ಪಿ ಇಂದ. ಅರವತ್ತೆಂಟಕ್ಕೆ ಮಂಡ್ಯದ ಶಿವನಂಜಪ್ಪನವರು ಎಂ ಪಿ ಆಗಿ ಸತ್ತೋದ್ರು. ಅರವತ್ತೆಂಟು ಉಪಚುನಾವಣೆ, ನಾನು ಬಿ ಎಸ್ ಸಿ ಓದ್ತಾ ಇದ್ದೆ. ಆಗ ಕಾಂಗ್ರೆಸ್ ಮೇಲೆ ಯಾರು ಕ್ಯಾಂಡಿಡೇಟ್, ಅವಿಭಾಜ್ಯ ಪಾರ್ಟಿ ಅದು, ಮಂಡ್ಯದಿಂದ ಯಾರು ನಿಲ್ತಾರೆ, ಇವರು ಪಿ ಎಸ್ ಪಿ ವಿರೋಧ ಪಕ್ಷದಲ್ಲಿದ್ದರು ಗೋಪಾಲ್ ಗೌಡರು, ಶಿವಪ್ಪನವರು, ಸಾವುಕಾರ ಚೆನ್ನಯ್ಯನವರು. ಏ ಕೃಷ್ಣನ್ಗೆ ಟಿಕೆಟ್ ಕೊಟ್ಬಿಟ್ರೆ ಅಂತ ಕಟ್ರಿ, ಇವರು ಕ್ಯಾಂಡಿಡೇಟು. ನಾನು ನೋಡಿದೆ ಆಗ ಉಪಚುನಾವಣೆ ನಡೀತಾ ಇದ್ದಾಗ ಇವರು ಪಿ ಎಸ್ ಪಿ ನಿಂತಿದ್ದಾರೆ, ಏನು ಅದೇ ಅವ್ರು ಹೇಳ್ತಾ ಇದ್ರು, ಒಂದ್ ರೂಪಾಯಿ ಖರ್ಚಿಲ್ಲ, ಅವರವರೇ ಅಡುಗೆ ಊಟ ಓಟ್ ಕೇಳೋದು ಎಲ್ಲ. ಆಗ ಬಿ ಎಸ್ ಸಿ ಓದುವಾಗ ನಾನು ನೋಡಿದ್ದೆ ಆಗ ಸಿಕ್ಸ್ಟಿ ಏಯ್ಟ್ ಅಲ್ಲಿ ಕೃಷ್ಣ ಅವ್ರದ್ದು, ನಾನು B S C first year ಓದ್ತಾ ಇದ್ದೆ, ಸೆಕೆಂಡ್ ಇಯರ್. ನಮ್ಮಲ್ಲಿ ಒಬ್ಬ ಮಂಡ್ಯದ ಹುಡುಗ ಇದ್ದ ರಾಮಚಂದ್ರ, ಅವ್ರು ಓಡೋಗ್ತಾ ಇದ್ದ ಅವ್ರಿಗೆ ಕ್ಯಾನ್ವಾಸ್ ಮಾಡೋಕ್ಕೆ. ಅದಾದ್ಮೇಲೆ ಅರವತ್ತೊಂಬತ್ತಕ್ಕೆ ಕಾಂಗ್ರೆಸ್ ಸೇರಿದ್ರು, ಎಪ್ಪತ್ತೊಂದಕ್ಕೆ ಎದ್ರು, ಎಪ್ಪತ್ತ ಒಂದಕ್ಕೆ ಎಪ್ಪತ್ತೆರಡು ದೇವರಾಜ ಅರಸರು ಬಂದರು ವಿಧಾನ ಪರಿಷತ್ ಸದಸ್ಯರಾಗಿ ಕೈಗಾರಿಕೆ. ಆಗೊಂದು ಸಾರಿ ಜಲದರ್ಶಿ ನೋಡಿದ್ದೇವೆ ಕೃಷ್ಣ ಅವರು. ಅದಾದ್ಮೇಲೆ ಎಂಬತ್ತರಲ್ಲಿ ನಡೆದಂಥ ರಾಜಕೀಯ, ಅವ್ರ ಜೊತೆ ನಾನು ನಾನು ಎಂ ಪಿ ಆಗ್ಬಿಟ್ಟೆ, ಅವರು ಎಂ ಪಿ ಆದ್ರು, ಇಬ್ಬರು ಒಂದೇ ಪಕ್ಷ. ಬಹಳ ಆತ್ಮೀಯತೆ ನನಗೂ ಅವ್ರು ಅವತ್ತು. ಅವ್ರ ಕಿವಿಲಿ ಹೇಳ್ತಾ ಇದ್ದೆ, ಮಾತಾಡ್ತಾ ನೀವು ಆಗ ಹೇಳ್ತಾ ಇದ್ರೆ, ಇವತ್ತು ಬರ್ದಿದ್ದೀನಿ ಪುಸ್ತಕದಲ್ಲಿ, politics is a series of compromises. ಅವ್ರು ಅವ್ರಿಗೆ ಅವರೇ ನನ್ಗೆ ಹೇಳಿದ್ದು, ಆದರೆ ನೋಡಿ ಸರ್, ಸ್ವಲ್ಪ ಬದಲಾಯಿಸಿದ್ದೀನಿ ಅದನ್ನ. Politics may be the series of compromises, but not at the cost of self respect ಅಂತ ನಗ್ತಾ ಇದ್ರು. ಜ್ಞಾಪಿಸ್ತಾ ಇದ್ರು ಕೆಲಸ. ನಾನು ಅವರು ಬಹಳ ಈಗ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಇಲ್ಲೇ ನಾವು ದೆಹಲಿಲಿ ಕೂತಾಗ ಎಲ್ಲ ಮೆಲುಕಾಗ್ತಾ ಇದ್ದವು ಅವ್ರ ರಾಜಕೀಯ ಜೀವನ ಇದೆಲ್ಲ, ಹೇಗೆ ನಿಂತ್ರಿ, ಹೇಗೆ ಚುನಾವಣೆಗಳು, ಇವೆಲ್ಲ ಕೂಡ. ಅಂತ ಹಿರಿಯರು ಬರಬೇಕು ಅಂತ ಹೇಳಿ ಆ ಉದ್ಘಾಟನೆಗೆ ನಾನೇ ಸಿಂಧಿ ಅವ್ರಿಗೆ ಸಲಹೆ ಮಾಡೋದು. ಎಸ್ ಎಂ ಕೃಷ್ಣ ಅವ್ರ ಕಷ್ಟ, ತೊಂಬತ್ತೊಂದು ವರ್ಷ ಅವರು ಕೂಡ ಅರವತ್ತು ವರ್ಷಗಳ ಕಾಲ ರಾಜಕೀಯ ಮಾಡಿದ್ದಾರೆ, ಎಲ್ಲ ಹುದ್ದೆಗಳನ್ನು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರು ಪಾಪ ಅವರೊಬ್ಬರು ಬಂದಿದ್ದಾರೆ ಗೆದ್ದಕ್ಕಂತ. ವೀರಪ್ಪ ಮೊಯ್ಲಿಯವರು ಬರಬೇಕಾಗಿತ್ತು, ಬಹುಶಃ ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ರಿಂದ ದೆಹಲಿಗೆ ಹೊರಟಿದ್ದಾರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಮೊನ್ನೆನೂ ಮಾತಾಡಿದೆ, ಅವರು ನಾವು ಬಹಳ ಆತ್ಮೀಯರು. ಅವ್ರು ಚೀಫ್ ಮಿನಿಸ್ಟರ್ ಆದಾಗ ಜೊತೆಲೆ ಬಹಳಷ್ಟು ನನಗೇನು ಸ್ವಲ್ಪ ಸೀನಿಯರ್. ಈಗ ನನಗೆ ಅದನ್ನು ಹೇಳ್ತಾ ಇದ್ದೆ, ಅವ್ರು ಬಂದಿದ್ರು ಎಪ್ಪತ್ತೆರಡರಲ್ಲಿ ಕಾರ್ಕಳದಿಂದ ಗೆದ್ದು ಯಾವ ರೀತಿ, ಅದಕ್ಕಿಂತ ಹಿಂದೆ ನಾನು ಜನಸಂಘ ಕಾರ್ಯಕರ್ತ, ನಿಮ್ಗೆ ಯಾರು ಗೆದ್ದಿದ್ರು ಅರವತ್ತೇಳು, ಇದೆಲ್ಲ ಕೂಡ ನನಗೆ ಗೊತ್ತಿತ್ತು. ಹಾಗಾಗಿ ಅವರು ಅನುಭವ ಇರ್ತಕ್ಕಂಥವ್ರು, ಅವರು ಮುಖ್ಯ ಅತಿಥಿಗಳಾಗಿ ಬರಲಿ. ಇನ್ನು ಚಂದ್ರಶೇಖರ್ ಕಂಬಾರವರು ಮರವು ಅಂದ್ರೆ ಮರವು, ವಯಸ್ಸಾಗಿದೆ, ಎರಡು ಮೂರು ಸಾವಿರ ನಾನು ಯಾವಾಗ ಒಪ್ಕೊಂಡಿದ್ದೆ ಅಂತ ಹೇಳ್ತಾರೆ. ಪಾಪ ಇನ್ನೂ ಮರವು ಆ ಕಂಬಾರು ಯಾಕೆ ಅಂತ ಹೇಳಿದ್ರೆ, ಅವರ ಮೊದಲನೇ ಎರಡು ಪೆಟ್ ಸಾಂಗ್ ನೀವು ಹೇಳಂಗೆ ಮಾವ ಮಾವತ್ಸತ್ವದ ಬಗ್ಗೆ ಒಂದು ಹಾಡು ಬರ್ತಿದ್ರು. ಆಗ ಚೈನಾ ದೇಶದ ಪ್ರಧಾನಮಂತ್ರಿ ಸತ್ತಾಗ ಒಂದು ಮಾವತ್ಸತ್ವದ ಬಗ್ಗೆ ಒಂದು ಹಾಡು ಬರ್ತಿದ್ರು, ಸಾಂಗ್ ಯಾವಾಗಲೂ ಹಾಡೋದು ಅದನ್ನು. ಅವರು ಅವರು ನಾನು ಮೈಸೂರಿನ ಈ KANNADA ಜಿಲ್ಲಾ ಪರಿಷತ್ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವರು ನಾನು mysuru ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ ನಾನೇ ಸ್ವತಃ ಹೈ ಪವರ್ ಕಮಿಟಿಲಿ ಅವ್ರು ಸಜೆಸ್ಟ್ ಮಾಡಿ ಅವ್ರನ್ನ ಆಹ್ವಾನಿಸಬೇಕು ಅಂತೇಳಿ ಮನೆಗೆ ಹೋಗಿ ನಾನೇ ಕರ್ಕೊಂಡ್ ಬಂದಿದ್ದೆ. ಅವರು ಬಹಳ ಆತಿಥ್ಯ ಕೊಟ್ಟು ಮಾತು ನಾನು ತುಂಬಾ ಇಷ್ಟಪಟ್ಟು ಅವ್ರ ನಾಟಕಗಳೆಲ್ಲ ನೋಡಿದ್ದೇನೆ. ಅವರ ಸಿಂಗಾರ ಮತ್ತು ಅರಮನೆ, ಸಂಗ್ಯಾ ಪಾಳ್ಯ, ಜೋಕುಮಾರ್ ಇವೆಲ್ಲ ನನಗೆ ತುಂಬಾ ಇಷ್ಟ ಇದರಲ್ಲಿ. ಹಾಗಾಗಿ ಅವ್ರು ಬರಬೇಕು ಅಂತೇಳಿ ನಾನೇ ಮಾತಾಡಿದ್ದು, ಒಪ್ಕೊಂಡಿದ್ರು. ಅನಂತರ ಮಾತಾಡಿದಾಗ ಹೇಳ್ತಾ ಇರ್ತಾರೆ ಮಗನು, ನಾನು ಯಾವಾಗ ಒಪ್ಕೊಂಡಿದ್ದೆ, ಯಾವ ಕಾರ್ಯಕ್ರಮ ಅಂತ ಎರಡು ಮೂರು ಸಾರಿ ಬಹಳ ಪ್ರಯತ್ನ ಮಾಡು. ಇನ್ನು ಈ ಕಾಗೋಡು ತಿಮ್ಮಪ್ಪ ಬಹಳ ಅವರ ಅಭಿಮಾನಿ ನಾನು. ಎಪ್ಪತ್ತೆರಡರಲ್ಲಿ ಆ ಇಂದಿರಾ ಗಾಂಧಿ ಬಿರುಗಾಳಿಲಿ ಮೂರೇ ಜನ ಸಮಾಜವಾದಿ ಪಾರ್ಟಿ ಗೆದ್ದಿದ್ದು, ಸರ್ಬತ್ ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಕೊಡಗು ಲಿಂಗಪ್ಪ. ಇವ್ರುಗಳು ನಂಗೆ ತುಂಬಾ ಇಷ್ಟ ಆಗ್ತದೆ. ಪೇಪರಲ್ಲಿ ಅವರು ವಿರೋಧ ಪಕ್ಷದಲ್ಲಿದ್ದು ದೇವರಾಜ ಅರಸರು ಇದರಲ್ಲಿ ಸರ್ಕಾರದಲ್ಲಿ ಯಾವ ರೀತಿ ಇದು ಮಾಡ್ತಾ ಇದ್ರು. ಅದೇ ಕಾಗೋಡು ತಿಮ್ಮಪ್ಪ, ನಾನು ಅವನು ಜನತಾ ಪಾರ್ಟಿಲಿ, ಅವರು ನಾನು ಒಂದಾಗಿದ್ದು ಜನತಾ ಪಾರ್ಟಿಯಿಂದ, ಜೆ ಎಚ್ ಪಟೇಲ್ ಅವರು ನಾವೆಲ್ಲ ಸ್ವತಃ ಸಾಗರಕ್ಕೆ ಹೋಗಿದ್ದೆ ಅವ್ರು ಪ್ರಚಾರ ಮಾಡೋಕ್ಕೆ ಯುವ ಜನತಾದಿಂದ. ಬಹಳ ಆತ್ಮೀಯರು ನಾವು. ಕೊನೆಯಲ್ಲಿ ನಾನು ವಿಧಾನಸಭಾ ಸದಸ್ಯರಾದಾಗ ನಮ್ಮ ವಿಧಾನಸಭಾ ಇದರಲ್ಲಿ ಸಭಾಪತಿಯಾದರು. ಭಾರಿ ಆತ್ಮೀಯತೆ, ಹಿರಿಯರು, ತೊಂಬತ್ತು ವರ್ಷ.
ಮಾತಾಡಿದೆ, ತಿಮ್ಮಪ್ಪನವರು ನೀವು ಬರಬೇಕು, ಬರ್ತೀನಿ ಅಂತ ಹೇಳಿದ್ರು. ಮೊನ್ನೆ ಮಾತಾಡಕ್ಕೆ ಕೇಳ್ತೇನೆ, ಯಾವ ಕಾರ್ಯಕ್ರಮ ಯಾವುದಕ್ಕೆ ಒಪ್ಕೊಂಡಿದೆ ಬರೋ ಮನೆಯಲ್ಲಿ. ಸರಿ, ನನಗೆ ಏನು ಮಾಡೋದು, ಇವ್ರು ಯಾರು ಬರಲೇ ಇಲ್ಲ. ಆಮೇಲೆ ಕೂತ್ಕೊಂಡು ಇದು ಮಾಡಿ ಕೊನೆಗೆ ಎಸ್ ಎಂ ಕೃಷ್ಣರು ಒಬ್ಬರು ಬರ್ತೀನಿ. ನಾನು ವ್ಯವಸ್ಥೆ ಮಾಡಿದ್ದು ಹೀಗೆ, ಆದರೆ ಕೊನೆಗೆ ಸದ್ಯ ಎಸ್ ಎಂ ಕೃಷ್ಣರೊಬ್ಬರು ತಮ್ಮ ತೊಂಬತ್ತೊಂದನೇ ವಯಸ್ಸನ್ನು ಕೂಡ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಆ ಮಾತುಗಳನ್ನಾಡಿದರು. ಅವರ ಬದಲಿಗೆ ನಮ್ಮ ಡಾಕ್ಟರ್ ಸಿ ಪಿ ಕೆ ಅವರು, ನಮ್ಮ ನಾಗಣ್ಣ ಈಗಾಗಲೇ ಅವರೆಲ್ಲ ಮಾತಾಡಿದರು. ಇನ್ನು ಕೊನೆಯಲ್ಲಿ ಒಂದು ಐದತ್ತು ನಿಮಿಷಗಳ ಕಾಲ ನಮ್ಮ ಪ್ರಧಾನ ಗುರುದತ್ತವರು ಒಂದು ಹತ್ತು ನಿಮಿಷ ಮಾತಾಡ್ತಾರೆ ತಾವೆಲ್ಲರೂ ಕೂಡ. ಆಮೇಲೆ ನಾವು ಸೇರ್ಕೊತೀವೆಲ್ಲ, ಊಟ ಮಾಡಿ ಕಾರ್ಯಕ್ರಮ ಮುಗಿಯುತ್ತೆ, ಹೋಗೋಣ. ನೀವೆಲ್ಲರೂ ಕೂಡ ಕಳೆದ ಎರಡು ತಿಂಗಳಿಂದ ಕೂಡ ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿದಂತೆ ಮಾಡಿ ಈ mysuru ಪ್ರಚಾರ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಮಾಧ್ಯಮದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯಾದಂಥ ಈ ಒಂದು ಸಮಾರಂಭದ ಬಗ್ಗೆ ಬಹಳ ವ್ಯವಸ್ಥಿತವಾದಂಥ ಪ್ರಚಾರ ಮಾಡಿದೆ. ಅದರಲ್ಲೂ ನನ್ನ ಸಹೋದರ ರಾಮಸ್ವಾಮಿಯ ಮಗ, ಅವನ ಪಾಪ ಹುಷಾರಿಲ್ಲ, ಅವನು ಬರಬೇಕು. ಪ್ರಾರಂಭದಿಂದ ಭರತ್ ರಾಮಸ್ವಾಮಿ, ನಂದಕುಮಾರ್ ನಂದಕುಮಾರ್ ಇವರೆಲ್ಲರೂ ಕೂಡ ಹಗಲು ರಾತ್ರಿ, ಮತ್ತೆ ಅವ್ರ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಶಿವಕುಮಾರ್ ಇರ್ಬೋದು, ಶಾಂತಾರಾಮ್, ನಮ್ಮ ವೆಂಕಟರಾಜು, ಹಗಲು ರಾತ್ರಿ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಸುಮಾರು ಮೂರು ಸಾವಿರ ಆಹ್ವಾನ ಪತ್ರಿಕೆಗಳನ್ನು ಕಳಿಸ್ಕೊಟ್ಟಿದ್ದೇವೆ. ಹಳ್ಳಿಗಳು ಕೂಡ ಎಲ್ಲ ಫ್ಲೆಕ್ಸ್ಗಳು ಹಾಕಿದ್ದೇವೆ. ಗೊತ್ತಾಗ್ಲಿ ಅಂತ ಹೇಳಿ ಬರಬೇಕು ಅಂತ ಹೇಳೋದು. ನಮ್ಮ ಐವತ್ತು ವರ್ಷಗಳ ರಾಜಕೀಯ ಅಭಿನಂದನಾ ಸಮಾರಂಭ ಪ್ರಚಾರ ಆಗಲಿ, ನಿವೃತ್ತಿ ಹೋಗ್ತಾ ಇದ್ದೇನೆ, ಕೊನೆಯದಿದು ಅಂತಕ್ಕಂಥ. ಎಷ್ಟು ಜನಕ್ಕೆ ಸಿಗುತ್ತೆ ಅವಕಾಶ? ಐವತ್ತು ವರ್ಷಗಳ ಅಂತ ಅವಕಾಶ ನನಗೆ ಸಿಕ್ಕಿದೆ, ಸ್ವಲ್ಪ ಜನಗಳಿಗೆ ತಿಳಿಸಿ ಹೇಳೋಣ ಅಂತ ಬಹಳ ಹೆಮ್ಮೆಯಿಂದ ಇದೆಲ್ಲ ನೋಡಿದ್ರು. ಹಾ ಕೈ ಮುಗಿತಾರೆ ಹೇಳಿ, ನೀವು ಹೇಳ್ತಾ ಇದ್ರೆ ರಾಜಕೀಯ ಇನ್ನೆಲ್ಲಿ ಮಾಡಿ ನನಗೆ ಸಾಕಾಗಿದೆ. ಇವತ್ತು ನೋಡ್ತಾ ಇದ್ದೀನಿ, ನಮ್ಮ ಸಿಂಧಿಯವರವ್ರು ಇರ್ಲಿ, ಆರೋಗ್ಯ ಚೆನ್ನಾಗಿದೆ, ತುಂಬಾ ಲವಲವಿಕೆ ಇದೆ, ಈಗಲೂ ಅಷ್ಟಾಗಿದೆ ನೋಡಿ. ಇಷ್ಟೆಲ್ಲ ಆದರೂ ಕೂಡ ಅವರು scouts and guides and commissioner ಆಗಿದ್ದಾರೆ. ಪ್ರತಿ ಸಾರಿ ನೀವು ಯಾವಾಗ ಫೋನ್ ಮಾಡಿ ಒಂದು ಜಿಲ್ಲೆ ಪ್ರಚಾರ ಇದಿರ್ತಾರೆ ಕೆಲಸ ಮೀಟಿಂಗ್ಗಳಲ್ಲಿ, ಯಾವಾಗ ಕೇಳಿ ಆ ಕಾಲದಿಂದಲೂ ಅಷ್ಟೇ. ವಿದ್ಯಾರ್ಥಿ ಪರಿಷತ್ತಲ್ಲಿದ್ದರು ಬಹಳ ಹಿಂದೆನೆ, ಬಿ ಸಿವಿಲ್ ಮಾಡುವಾಗಲೇ ದಯಾನಂದ ಸಾಗರ್ ಕಾಲೇಜಿಗೆ ಹೋಗ್ತಾ ಇದ್ರಿ ಅಂತ ಕಾಣಿಸುತ್ತೆ. ನಾನು ಪೇಪರಲ್ಲಿ ನೋಡ್ತಾ ಇದ್ದೆ ಆಗ, ನಾವು ಅಂದರೆ ವಿಕ್ರಮ್ ಹೋಗ್ತಾ ಇದ್ದೆ ಆಗ ಜನ್ಸಗಳು ಅದು ಬರ್ತಾ ಇತ್ತು. ನಾವು ದೂರದಲ್ಲಿದ್ದು ಅದರಲ್ಲಿ ಅವ್ರ ಚಟುವಟಿಕೆಗಳೆಲ್ಲ ಹೋಗ್ತಾ ಇದ್ದಾರೆ. ಆಗಿನಿಂದಲೂ ಕೂಡ ಮಾಡಿದ್ದಾರೆ ಅವರು. ಐದು ಸಾರಿ ವಿಧಾನಸಭಾ ಸದಸ್ಯರಾಗಿದ್ದಾರೆ. ಸಚಿವರಾಗಂತೂ ಎಲ್ಲ ಇಲಾಖೆಗಳನ್ನು ಮಾಡ್ತಾರೆ, ಹಣಕಾಸು ಇಲಾಖೆ, ಹೂವು, ಎಲ್ಲ ಥರದ ಇಲಾಖೆಗಳನ್ನು ಕೂಡ ಕೆಲಸ ಮಾಡಿದ್ದಾರೆ. ಅದೃಷ್ಟ ಇಲ್ಲ, ಅವರು ಕೂಡ ಮುಖ್ಯಮಂತ್ರಿ ಆಗಬೇಕಾಗಿತ್ತು ರಾಜ್ಯದಲ್ಲಿ.
ಬಹಳ ಕಷ್ಟ ಇದೆ ಬರ್ತಕ್ಕಂಥ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ. ಅಷ್ಟು ಸುದೀರ್ಘವಾಗಿ ಹೋದ್ರು. ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಓಡಾಡ್ತಾರೆ. ಬಹಳ ಭಾಷೆಗಳು ಗೊತ್ತವರಿಗೆ, ಇಂಗ್ಲೀಷಲ್ಲಿ, ಹಿಂದಿ, ಮರಾಠಿ ಎಲ್ಲ ಭಾಷೆಗಳು ಕೂಡ ಮಾತಾಡ್ತಾರೆ. ಒಳ್ಳೆ ಬಹಳ ಅದರಲ್ಲಿ ಪರಿಣಿತರು, ಪ್ರವೀಣರಾಗಿರ್ತಕ್ಕಂಥ, ಎಲ್ಲೋದ್ರೂ ಮಾತಾಡ್ತಾರೆ. It's an art ಅವರಿಗೆ. ಒಂದು ಕಲ್ಲನ್ನು ಮಾತಾಡಿಸ್ತಾರೆ ಹೋಗಿ ಕೂತ್ಕೊಂಡು ಅದರಲ್ಲಿ ಅವರು ಅವರಿರ್ಲಿ, ನನಗೆ ನಾನು ಸಂತೋಷ ಪಡ್ತೇನೆ. ನೀವು ಯಾವ ಪರ್ಸೆಂಟ್ ಇರಿ, ನೀವು ರಾಜಕೀಯದಲ್ಲಿ ಸಕ್ರಿಯವಾಗಿರ್ಬೇಕು, ಚುನಾವಣೆಗಳಲ್ಲಿ ಇರ್ತೀರಾ? ನಿಲ್ಲಲ್ಲ. ಆದರೆ ಇನ್ನೂ ಒಂದು ಹತ್ತು ವರ್ಷಗಳ ಕಾಲ, ಐದತ್ತು ವರ್ಷಗಳ ಕಾಲ ಸಕ್ರಿಯವಾಗಿ ಚುನಾವಣೆ ರಾಜಕೀಯ ಕ್ಷೇತ್ರದಲ್ಲಿದ್ದು ಜನರ ಸೇವೆ ಮಾಡ್ತೇನೆ. ಅದೇನಿದೆ politics is a public service ಅಂತ ಏನಿದೆ ಅದನ್ನು ಮಾಡಿಕೊಂಡು ಕೆಲಸ ಮಾಡ್ತೇನೆ ಅಂತಕ್ಕಂಥ ರೀತಿಯಲ್ಲಿ ಅವ್ರು ನನಗೆ ಹೇಳ್ತಾ ಇರ್ತಾರೆ. ಸದ್ಯ ನನ್ನ ಸಾಕ್ಷಿ ಸಿದ್ದವರು ಇವತ್ತು ಘೋಷಣೆ ಮಾಡ್ತಾ ಇದ್ದೇನೆ. ಮತ್ತೆ ರಾಜಕೀಯದಿಂದ ನಿವೃತ್ತಿ ಆಗ್ತಿದ್ದಾರೆ, ಚುನಾವಣೆಗಳಲ್ಲಿ ನಿಲ್ಲಲ್ಲ, ಚುನಾವಣೆಗಳಲ್ಲೂ ಕೂಡ ನಿವೃತ್ತಿ ಆಗ್ತಾ ಇದ್ದೇನೆ. ಸಾರ್ಥಕ ಆಯ್ತು ನನ್ನ ಐವತ್ತು ವರ್ಷಗಳ ಚುನಾವಣಾ ರಾಜಕೀಯ, ಸಾರ್ಥಕವಾದಂಥ ಚುನಾವಣೆ, ಸ್ವಾಭಿಮಾನಿ ರಾಜಕಾರಣ, ಸಾರ್ಥಕವಾದಂಥ ಚುನಾವಣೆ, ಹೋರಾಟದ ಚುನಾವಣೆ ಎಲ್ಲವೂ ಕೂಡ ಮಾಡಿಕೊಂಡು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೇನೆ. ಸಾಕಾಗಿದೆ ಇಷ್ಟಕ್ಕೆ. ಅದಕ್ಕೋಸ್ಕರ ಈ ಒಂದು ಕೃತಜ್ಞತಾ ಸಮಾರಂಭವನ್ನು ನಾವು ಮಾಡಿದ್ದೇವೆ. ಬಹಳ ಉತ್ಸಾಹದಿಂದ ಹುರುಪಿನಿಂದ ಎಲ್ಲ ತಾವೆಲ್ಲ ಕೂಡ ಬಂದು ಸೇರಿದ್ದೀರ. ಈಗ ನಮ್ಮ ಪ್ರಧಾನ ಗುರುದತ್ತ ಭಾಷಣ ಮಾಡಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ ಎಲ್ಲ ಈ ಸಂತೋಷದ ಔತಣಕೂಟದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಭಾಷಣದ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರೂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.